வாழ்க்கையின் அர்த்தம் என்ன குருதேவா?
ಏನು?
வாழ்க்கையின் அர்த்தம்.
ಬಾಳಿನ ಅರ್ಥ ಏನಂದರೆ, ಅರ್ಥ ಇಲ್ಲದಿದ್ದರೆ ಏನು ಮಾಡ್ತೀರಿ? ಅಥವಾ ಅರ್ಥ ಆದರೆ ಆಮೇಲೆ ಏನು ಮಾಡ್ತೀರಿ? ಇದು ನೀವು ಮನಸ್ಸಿನ ತರ್ಕದಲ್ಲಿ ಸಿಕ್ಕಿ ಹಾಕಿಕೊಂಡಿರೋದ್ರಿಂದ ಜೀವನಕ್ಕೇನು ಅರ್ಥ, ಜೀವನಕ್ಕೇನು ಅರ್ಥ ಅನ್ನೋ ಪ್ರಶ್ನೆ. ಎಲ್ಲದಕ್ಕೂ ಒಂದು ಅರ್ಥ ಇರಬೇಕು ಅಂತ ಹೇಳಿದ್ದೇ ನಿಮ್ಮ ತರ್ಕ. ಅರ್ಥವೇ ಇಲ್ಲದೆ ಎಷ್ಟೊಂದು ನಡೀತಿದೆ, ಇನ್ನೇನು ಬೇಕು ನಿಮಗೆ? ಯಾವ ಅರ್ಥನೂ ಇಲ್ಲ. ಭೂಮಿ ಅಂದರೆ ಏನು ಅರ್ಥ? ಅರ್ಥ ಇಲ್ಲ, ಇದು ಅರ್ಥ ಅಷ್ಟೇ. ಸೂರ್ಯ ಅಂದರೆ ಏನು ಅರ್ಥ? ಹೇಳ್ಬಹುದು, ಸೂರ್ಯ ಅಂದರೆ ಇದು ಅದು ಅಂತ. ಏನೂ ಅರ್ಥ ಇಲ್ಲ, ಸುಮ್ಮನೆ ಇದ್ದಾನೆ ಅಷ್ಟೇ. ಪ್ರಪಂಚಕ್ಕೆ ಏನರ್ಥ? ಏನಿಲ್ಲ, ಸುಮ್ಮನೆ ಇದೆ ಅಷ್ಟೇ. ಈ ಅರ್ಥದ ಪ್ರಶ್ನೆ ಬಂದಿದ್ದು ಯಾವಾಗಂದರೆ, ಅದರ ಚಂದ, ಅದರ ಆನಂದ, ಅದರ ಸ್ವರೂಪ ಅನುಭವಿಸದೇ ಇರೋದ್ರಿಂದ ಅರ್ಥ ಹುಡುಕ್ತಿದೆ ಮನಸ್ಸು. ಜೀವನಕ್ಕೇನು ಅರ್ಥ ಅನ್ನೋ ಪ್ರಶ್ನೆ ನೀವು ಆನಂದವಾಗಿರುವಾಗ ಯಾವತ್ತೂ ಬರಲ್ಲ. ಸ್ವಲ್ಪ ತೊಳಲಾಟ, ನೋವು ಬಂದಾಗಷ್ಟೇ ಈ ಪ್ರಶ್ನೆ ಬರುತ್ತೆ, ಜೀವನಕ್ಕೇನು ಅರ್ಥ ಅಂತ. ಆನಂದವಾಗಿರುವಾಗ ಈ ಪ್ರಶ್ನೆ ಎಲ್ಲ ಬರಲ್ಲ. ಯಾರಿಗೆ ಬೇಕು ಅರ್ಥ? ಚೆನ್ನಾಗಿದೆ ಸಾಕು. ತೊಳಲಾಡ್ತಾ ಪೇಚಾಡ್ತಾ ಇರೋವಾಗ ಜೀವನಕ್ಕೇನು ಅರ್ಥ ಅಂತ ಬರುತ್ತೆ. ಆದ್ದರಿಂದ ಆ ದಿಕ್ಕಲ್ಲಿ ಹೋಗಬೇಡಿ. ಆನಂದವಾಗಿದ್ದರೆ ಆಗ ಬಾಳನ್ನು ಅನುಭವಿಸೋದಿಕ್ಕಾಗುತ್ತೆ, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಜೀವನವನ್ನು ಅನುಭವಿಸಬಹುದು, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅರ್ಥ ಮಾಡ್ಕೊಳ್ಳೋದು ಮತ್ತು ಹಿಡ್ಕೊಳ್ಳೋದು ಅನ್ನೋದಕ್ಕೆ ವ್ಯತ್ಯಾಸ ಇಲ್ಲ. ಕೈಯಲ್ಲಿ ಹಿಡಿದ್ರೆ ಹಿಡಿಯೋದು ಅಂತೀವಿ, ಮನಸ್ಸಲ್ಲಿ ಹಿಡಿದ್ರೆ ಅರ್ಥ ಆಯಿತು ಅಂತೀವಿ, ಹೌದ್ ತಾನೆ? ಇದನ್ನು ಹಿಡ್ಕೊಳ್ಳೋಕ್ಕಾಗಲ್ಲ, ಎಲ್ಲೆಯೇ ಇಲ್ಲದ್ದು ಹಿಡಿಯೋಕ್ಕಾಗಲ್ಲ. ಅದರಲ್ಲಿ ಕರಗಿ ಹೋಗಬಹುದು, ಅದರಲ್ಲಿ ಒಂದಾಗಿ ಬಿಡಬಹುದು. ಜೀವನಕ್ಕೆ ಅರ್ಥ ಅಂತೇನೂ ಇಲ್ಲ. ನೀವೇ ಜೀವನ, ಇದೇ ತಾನೇ ಜೀವನ, ಇದೇ ಜೀವ, ಇದೇ ಜೀವನ. ಇದಕ್ಕೇನು ಅರ್ಥ? ಅರ್ಥ ಇಲ್ಲ. ಇದು ಅರ್ಥವನ್ನು ಮೀರಿದ್ದು. ಅನುಭವಿಸಬಹುದು, ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಮೂರ್ಖ ಮನಸ್ಸು ಅರ್ಥ ಮಾಡ್ಕೋಬೇಕು ಅಂತ ಹಂಬಲಿಸುತ್ತೆ.
ಏನನ್ನಾದರೂ ಅರ್ಥ ಮಾಡ್ಕೊಳ್ಳೋದಿಕ್ಕಾದರೆ ಅದು ನಿಮ್ಮ ಮಟ್ಟಕ್ಕಿಂತ ಕೆಳಗಿದ್ರೆ ಮಾತ್ರ ತಾನೇ ಅದು ಸಾಧ್ಯ. ನಿಮ್ಮನ್ನು ಮೀರಿರೋದನ್ನು ಅರ್ಥೈಸಿಕೊಳ್ಳಕ್ಕಾಗುತ್ತಾ? ಜೀವನ ಅನ್ನೋದು ನೀವು ನಾನು ಅಂತ ಏನನ್ನ ಅಂತೀರೋ ಅದನ್ನು ಎಷ್ಟೋ ಮೀರಿದ್ದು. ಆದ್ದರಿಂದ ಅದನ್ನು ಅರ್ಥೈಸಿಕೊಳ್ಳಕ್ಕಾಗಲ್ಲ. ಆದರೆ ವಿಲೀನವಾಗಬಹುದು, ಒಂದಾಗಬಹುದು, ಅನುಭವಿಸಬಹುದು, ಅದೇ ಆಗಿ ಬಿಡಬಹುದು. ಈಗ ಯೋಚನೆಯಾಗಿ ಕೂತಿದ್ದೀರಿ, ಅದರ ಬದಲಿಗೆ ಜೀವನವಾಗಿ ಬಿಡಬಹುದು. ಯೋಚನೆ ಭಾವನೆಯಾಗಿ ಕೂರೋ ಬದಲು ಜೀವವಾಗಿ ಕೂರಬಹುದು. ಅರ್ಥ ಮಾಡ್ಕೊಂಡು ಏನು ಬರುತ್ತೆ? ಏನೂ ಆಗಲ್ಲ. ಏನೋ ಒಂದು ಮೂರ್ಖ ತೀರ್ಮಾನ ಮಾಡ್ತೀರಷ್ಟೇ, ಜೀವನ ಅಂದರೆ ಹೀಗೆ. ನೀವೇನೇ ತೀರ್ಮಾನ ಮಾಡಿದ್ರೂ ಜೀವನ ಅದನ್ನು ನಾಳೆ ತಪ್ಪು ಮಾಡಿಬಿಡುತ್ತೆ. ಒಬ್ಬೊಬ್ಬರು ಒಂದೊಂದು ತೀರ್ಮಾನ ಮಾಡ್ತಾರೆ, ಜೀವನ ಅಂದರೆ ಹೀಗೆ ಹಾಗೆ ಅಂತೆಲ್ಲ. ಜೀವನ ಹೀಗೂ ಇಲ್ಲ ಹಾಗೂ ಇಲ್ಲ, ಅದು ಸುಮ್ಮನಿದೆ. ಅದನ್ನೇನು ಬೇಕಿದ್ರೂ ಮಾಡ್ಕೋಬಹುದು. ಅದನ್ನು ಅದ್ಭುತವಾಗಿಸಬಹುದು ಅಥವಾ ಅಸಹ್ಯವಾಗಿಸಬಹುದು. ಎರಡೂ ಆಯ್ಕೆಗಳು ಪ್ರತಿ ಕ್ಷಣನೂ ಮಿಡಿತಿವೆ. ಅದ್ಭುತವಾಗಿಸಬಹುದು, ಅಸಹ್ಯವಾಗಿಸಬಹುದು. ಏನು ಬೇಕಿದ್ರೂ ಮಾಡ್ಕೊಳ್ಳಿ, ನಿಮಗಿಷ್ಟ ಆದ ಹಾಗೆ ಮಾಡ್ಕೊಳ್ಳಿ. ನಿಮಗೇನು ಬೇಕು? ಅದ್ಭುತವಾಗ ಅಸಹ್ಯವಾಗ? ಹಾಗಾದರೆ ಜೀವನ ಅಂದರೆ ಅದ್ಭುತ ಅಷ್ಟೇ.